ಎಲ್ಲಿದೆಯೋ ಅಧರ್ಮ ಅಲ್ಲಿದ್ದಾನೆ ಅರ್ಜುನವರ್ಮ. ತ್ರೇತಾಯುಗದಲ್ಲಿ ವಾಲ್ಮೀಕಿ ಮಹರ್ಷಿಯಿಂದ ರಚಿತವಾಯಿತು ರಾಮಾಯಣ. ದ್ವಾಪರ ಯುಗದಲ್ಲಿ ವ್ಯಾಸ ಮಹರ್ಷಿಯಿಂದ ರಚಿತವಾಯಿತು ಮಹಾ ಶ್ರೀಕೃಷ್ಣ ಪರಮಾತ್ಮ ರಚಿಸಿದ ಭಗವದ್ಗೀತೆಯನ್ನ. ಕರ್ಮಣ್ಯೇವಾಧಿಕಾರಸ್ತೆ ಮಾಫಲೇಷು ಕದಾಚನ. ಏ ಮನುಷ್ಯ, ಈ ಭೂಮಿಯ ಮೇಲೆ ಮಾನವನಾಗಿ ಹುಟ್ಟಿದ ಮೇಲೆ ಕೇವಲ ಕರ್ಮವನ್ನ ಮಾಡುವುದು ಮಾತ್ರ ನಿನ್ನ ಕಾರ್ಯ. ಫಲದ ಅಪೇಕ್ಷೆಯನ್ನ ಮಾಡಬೇಡ ಎಂದು ಹೇಳಿದ. ಅದಕ್ಕಾಗಿಯೇ ಈ ಅರ್ಜುನವರ್ಮ ಕಲಿಯುಗದಲ್ಲಿ ಕರಾಳ ಕುರುಕ್ಷೇತ್ರವನ್ನು ಸೃಷ್ಟಿ ಮಾಡ್ತಾ ಇದ್ದಾನೆ.
ಅದು ಕಲಿಯುಗದ ಕರಾಳ ಕ್ರಾಂತಿಯಲ್ಲ ಅರ್ಜುನವರ್ಮ, ತಂದುಕೊಂಡ ರಕ್ತ ಕ್ರಾಂತಿ.
ಸಮುದ್ರ, ಸಹ್ಯಾದ್ರಿಪುರದ ಸತ್ಯರುದ್ರನ ಮಗ ಸಮುದ್ರ. ಈ ಅರ್ಜುನವರ್ಮನ ಭೂಗತ ಲೋಕದ ಸಾಮ್ರಾಜ್ಯಕ್ಕೆ ಸಮುದ್ರನಿಗೆ ಸ್ವಾಗತ, ಸುಸ್ವಾಗತ.
ಕುರುಕ್ಷೇತ್ರ. ಅಂದು ದ್ವಾಪರಯುಗದಲ್ಲಿ ಕೌರವನು ಸಂಹರಿಸಿದ ಮಧ್ಯಮ ಪಾಂಡವ ಅರ್ಜುನ, ಇಂದು ಕಲಿಯುಗದ ಧರ್ಮವನ್ನು ಸಂಹರಿಸುವ ಕಲಿಯುಗದ ಅರ್ಜುನ ನೀನೇನಾ?
ಎಸ್, ಆ ಕಲಿಯುಗದ ಅರ್ಜುನ ನಾನೇ. ಅಂದು ಧರ್ಮ ಸ್ಥಾಪನೆಗಾಗಿ ಮಹಾಭಾರತದಲ್ಲಿ ಅರ್ಜುನ ಹೋರಾಡಿದರೆ, ಇಂದು ಅಧರ್ಮ ಯುದ್ಧಕ್ಕಾಗಿ ಕುರುಕ್ಷೇತ್ರವನ್ನು ರಚಿಸಿದ್ದಾನೆ ಈ ಕಲಿಯುಗದ ಅರ್ಜುನವರ್ಮ.
ಅವಶ್ಯವಿಲ್ಲ ವರ್ಮ, ಅವಶ್ಯವಿಲ್ಲ. ಈ ಸಮುದ್ರನ ಕ್ರೌರದ ಸುಳಿಯಲ್ಲಿ ನ್ಯಾಯ, ನೀತಿ, ಧರ್ಮ ಸಿಲುಕಿ ಒದ್ದಾಡುತ್ತಿರುವಾಗ ನೀನು ನೂರಾರು ಸಂಚರಣೆ ಮಚ್ಚು ಹಿಡಿದು ರಣಂಗಕ್ಕೆ ಧುಮುಕುವ ಅವಶ್ಯಕತೆ ಖಂಡಿತ ಇಲ್ಲ.
ಏ ಕಾಲ ಸಮುದ್ರ ಅಪರೂಪಕ್ಕೆ ಅರ್ಜುನ ವರ್ಮನ ಅರಮನೆಗೆ ಬಂದಿದ್ದಾನೆ. ಅವನು ಏನ್ ಹೇಳ್ತಾನೆ ಸ್ವಲ್ಪ ಕೇಳು. ಮಿಸ್ಟರ್ ಸಮುದ್ರ, ಈ ಭೂಗತ ಲೋಕದ ಜಗತ್ತಿನಲ್ಲಿ ಅರ್ಜುನ ವರ್ಮ ಒಬ್ಬನೇ ಚಕ್ರವರ್ತಿಯಾಗಿ ಮೆರಿಬೇಕು ಅಂದ್ರೆ ಮಗನ, ಅರ್ಜುನ ವರ್ಮನ ವೈರಿಗಳ ರುಂಡ ಈ ಮಚ್ಚಿಗೆ ಆಹುತಿಯಾದಾಗಲೇ ನನ್ನ ಮನಸ್ಸಿಗೆ ಶಾಂತಿ ಕಣೋ.
ಇಂಪಾಸಿಬಲ್. ಈ ಸಮುದ್ರ ತಲೆ ಎತ್ತಿ ತಿರುಗಬೇಕಾದ್ರೆ ಯಾರು ತಲೆ ಎತ್ತಿ ಬದುಕಬಾರದು. ರುದ್ರ ಭೂಮಿಯಲ್ಲಿ ರುದ್ರಾಕ್ಷಿ ಮಾಲೆ ಧರಿಸಿ ರುದ್ರವೀಣೆ ಹಿಡಿದು ಈ ರುದ್ರಾವತಾರ ತಾಳಿದ್ದಾನೆ ಈ ಸಮುದ್ರ.
बेटा, अंडरवर्ल्ड के दुनिया में अभी बच्चे हो यार, बच्चे हो, सुधर जाओ, सुधर जाओ, नहीं तो तेरे साथ भी लड़ना पड़ेगा बेटा, तेरे साथ भी लड़ना पड़ेगा.
ये शहंशाह, आप जैसा पागल कुत्तों के साथ कभी नहीं लड़ता, क्योंकि कुत्तों के साथ सिर्फ कुत्ता ही लड़ता है, कुत्ता.
ಏ ಸಮುದ್ರ ಮಗನೇ, ಕೈಯಲ್ಲಿ ಯಾವ ಶಸ್ತ್ರಾಸ್ತ್ರಗಳಿಲ್ಲದೆ ಕೈ ಬೀಸ್ಕೊಂಡು ಹಾಗೆ ಅರ್ಜುನ ವರ್ಮನ ಕೋಟೆಗೆ ನುಗ್ಗಿದೀಯ. ಜೀವಂತವಾಗಿ ಮನೆಗೆ ಹೋಗೋ ಆಸೆ ಇದ್ರೆ ऊंचे आवाज से बात मत करो, नहीं तो ಸಮುದ್ರ, ಸಮುದ್ರ, ಈ ಸಮುದ್ರ ಎನ್ನುವ ಹೆಸರು ಹೆಸರಿಲ್ಲದೆ ಹೋಗುತ್ತೆ. ಇವನು ಬೆಂಕಿ ಕಣೋ, ಬೆಂಕಿ. ಸಮುದ್ರಕ್ಕೆ ಬೆಂಕಿ ಇಡೋ ಕತರ್ನಾಕ್ ಮನುಷ್ಯ. ಶನಿ ಕಾಟವನ್ನ ಬೇಕಾದ್ರೂ ತಪ್ಪಿಸ್ಕೋಬಹುದು ಮಗನೇ, ಆದ್ರೆ ಈ ಅರ್ಜುನ ವರ್ಮನ ಕಾಟವನ್ನ ತಪ್ಪಿಸಿಕೊಳ್ಳೋಕೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಮಗನೇ. ಇವನು ಒಲಿದರೆ ಈಶ್ವರ, ಮುನಿದರೆ
नहीं वर्मा, नहीं. कितना आंधी तूफान आएगा तभी ये समुद्र नहीं डरता. ये समुद्र का ताकत सिर्फ समुद्र जानता है. हाँ.
ಏ ಸಮುದ್ರ, ಹಾಸಿದ ಹೆಬ್ಬುಲಿಯನ್ನ ಕೆಣಕಿದೀಯ ಮಗನೇ. ಮಲಗಿದ ಘಟ ಸರ್ಪದ ಹೆಡೆಯ ಮೇಲೆ ಕಾಲಿಟ್ಟಿದ್ದೀಯ.
ನೋಡು, ಸಮುದ್ರ ಎನ್ನುವ ಹೆಸರು ಈ ಜಗತ್ತಿನಿಂದಲೇ ಮಾಯವಾಗುವುದಕ್ಕಿಂತ ಮೊದಲು ಸುಮ್ಮನೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಹಾಗೆ ಹೋಗ್ತಾ ಇರು ಮಗನೇ, ಹೋಗ್ತಾ ಇರು.
ವರ್ಮ, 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 ನಿನ್ನಂತ ಮೂರ್ಖನ ಜೊತೆ ಗೇಮ್ ಮಾಡುವ ನನ್ನ ಕರ್ಮ. ಏ ವರ್ಮ, ನೀನು ಕಾಡಲ್ಲಿ ಮಚ್ಚು ಹಿಡಿದು ನಿಂತ್ರೆ ನಾನು ನಾಡಲ್ಲಿ ಮಚ್ಚು ಹಿಡಿದು ತಿಂದನು. ಸುಮ್ಮನೆ ಹುಚ್ಚನಾಗೆ ಮಚ್ಚು ಹಿಡಿದು ನಿಲ್ಲಬೇಡ. ಮೊದಲು ಹುಚ್ಚ ಒಯ್ದು ಚೆನ್ನಾಗಿ ಮಲ್ಕೋಗು. ಬಾಯ್.
ಏಯ್ ಏ ಸಮುದ್ರ ಮಗನೇ, ಏ ಅರ್ಜುನ ವರ್ಮನ ಮಚ್ಚಿಗೆ ಹೆದರಿ ನೀನು ಬದುಕಿದ್ದೆಯಾದ್ರೆ ನಿನ್ನ ಆಯುಷ್ಯ 100 ವರ್ಷ ಕಣೋ. ನೀನೇನಾದ್ರೂ ಅರ್ಜುನ ವರ್ಮನ ವಿರುದ್ಧ ಡಬಲ್ ಗೇಮ್ ಪ್ರಾರಂಭ ಮಾಡಿದ್ಯೋ, ನಿನ್ನ ಆಯುಷ್ಯ ಕೇವಲ 3 ನಿಮಿಷ ಮಾತ್ರ. ಯಾಕಂದ್ರೆ ಇವನು ವರ್ಮ ಕಣೋ, ವರ್ಮ, ಅರ್ಜುನ ವರ್ಮ. ಮುನಿದರೆ ಈಶ್ವರ ಮುನಿದರೆ ಆ, that is Bhasmasura.